ಇವತ್ತಿನ ಈ ವಿಡಿಯೋದಲ್ಲಿ ಉದ್ಯೋಗ ಎಕ್ಸ್ಪ್ರೆಸ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸಂಚಿಕೆಯಲ್ಲಿ ನಿಮಗೆ SBI recruitment 2025, ಅಂದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಡಿಯಿಂದ 6,500ಕ್ಕೂ ಹೆಚ್ಚು ಕ್ಲರ್ಕ್ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆಸಕ್ತರು ಅರ್ಜಿಯನ್ನು ಸಲ್ಲಿಸಬಹುದು. ಅದು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸುವುದು ಎಲ್ಲನೂ ವಿಡಿಯೋದಲ್ಲಿ ವಿವರವಾಗಿ ವಿಡಿಯೋದಲ್ಲಿ ಹೇಳಿಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನೆಲ್ಗೆ ಹೊಸಬರಾದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇಲ್ಲಿ ನೋಡ್ಬೋದು, ಇದು ಕ್ಲರ್ಕ್ ರಿಕ್ವೈರ್ಮೆಂಟು. ಇಲ್ಲಿ ಪೋಸ್ಟ್ ನೇಮ್ ನೋಡ್ಬೋದು, ಕ್ಲರ್ಕ್ ಅಸೋಸಿಯೇಟ್ ಮತ್ತೆ ಕಸ್ಟಮರ್ ಸಪೋರ್ಟ್ ಮತ್ತೆ ಇತರ ಹುದ್ದೆಗಳು ಇದರಲ್ಲಿ ಲಭ್ಯವಿದೆ. ನೀವಿಲ್ಲಿ ಅಪ್ಲೈ ಮಾಡಲಿಕ್ಕೆ ಆಗಸ್ಟ್ ಅಂದ್ರೆ ಆಗಸ್ಟ್ ಈ ತಿಂಗಳು ಕೊನೆಯ ದಿನಾಂಕ ಆಗಿರುತ್ತದೆ. ಹಾಗಾಗಿ ಅಪ್ಲಿಕೇಶನ್ ಮೋಡ್ ಇದೆಯಲ್ಲ, ಇದು ಆನ್ಲೈನ್ ಮುಖಾಂತರ ನೀವು ಅಪ್ಲೈ ಮಾಡಬಹುದು. ಎಜುಕೇಶನ್ ಕ್ವಾಲಿಫಿಕೇಶನ್ ಇದೆಯಲ್ಲ, ನಿಮ್ಮಲ್ಲಿ ಗ್ರಾಜ್ಯುಯೇಟ್ ಆದರೆ ಸಾಕು, ಇಲ್ಲ ನಿಮ್ಮ ಡಿಗ್ರಿ ಕಂಪ್ಲೀಟ್ ಆದರೂ ಸಾಕು, ನೀವು ಕೆಲಸಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತೆ ವಯಸ್ಸಿನ ಮಿತಿ ಇದೆಯಲ್ಲ, ಅದು 20ರಿಂದ 28 ವರ್ಷ ಅಂತ ಹೇಳ್ತಿದ್ದಾರೆ. SC STಗೆ 5 ವರ್ಷ, ಅಂದರೆ 33 ವರ್ಷ ತನಕ ಅವರಿಗೆ ಎಕ್ಸ್ಟೆನ್ಷನ್ ಇರುತ್ತೆ. ಜಾಬ್ ಲೊಕೇಶನ್ ಇದೆಯಲ್ಲ, ಇದು ಆಲ್ ಇಂಡಿಯಾ ಅಂತ ಹೇಳ್ಬೋದು. ಇಂಡಿಯಾದಲ್ಲಿ ಎಲ್ಲಿ ಬೇಕಾದರೂ ನಿಮಗೆ ಕೆಲಸ ಆಗ್ಬೋದು. ಓಕೆ, ಸೆಲೆಕ್ಷನ್ ಪ್ರೊಸೆಸ್ ಅಲ್ಲಿ ತುಂಬಾ ಇದರಲ್ಲಿ ಮೆಥಡ್ ಇರುತ್ತೆ. ಅದು ಯಾವ ರೀತಿ ಮೆಥಡ್ ಇದೆ ಅಂತ ನೀವು ಇಲ್ಲಿ ನೋಡ್ಕೋಬಹುದು. ಹುದ್ದೆ ಹೆಸರು ನಾನು ಆಲ್ರೆಡಿ ಹೇಳಿದ್ದೀನಿ, ಖಾಲಿ ಹುದ್ದೆಗಳ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದೀನಿ. ಅರ್ಜಿ ಆರಂಭ 6 ಆಗಸ್ಟ್ 2025ಕ್ಕೆ ಶುರುವಾಗಿದೆ. ಅಂದ್ರೆ ಅರ್ಜಿಯನ್ನು ಸಲ್ಲಿಸುವಂತ ದಿನಾಂಕ 26 ಆಗಸ್ಟ್ ಕೊನೆಯ ದಿನಾಂಕ ಆಗಿರುತ್ತದೆ. ನಂತರ ನಿಮಗೆ ಪರೀಕ್ಷೆಯ ದಿನಾಂಕಗಳನ್ನು ಪ್ರಕಟ ಮಾಡಲಾಗುವುದು. ಅಧಿಕೃತ ವೆಬ್ಸೈಟ್ ನೀವು ನೋಡಬಹುದು. ನಾನು ವೆಬ್ಸೈಟ್ಗೆ ವಿಸಿಟ್ ಮಾಡಿ, ವೆಬ್ಸೈಟ್ ಲಿಂಕ್ ನಿಮಗೆ ಕಮೆಂಟ್ ಬಾಕ್ಸ್ ಇಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಪಿನ್ ಮಾಡ್ತೇನೆ. ಅಲ್ಲಿಂದ ನೇರವಾಗಿ ವಿಸಿಟ್ ಮಾಡಿ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳಿ. ನಂತರನೇ ಕೆಲಸಕ್ಕೆ ಅಪ್ಲೈ ಮಾಡಬಹುದು. ಅರ್ಹತೆ ವಿವರಗಳು ನಾನು ಆಲ್ರೆಡಿ ಹೇಳಿದ್ದೀನಿ. ನಿಮ್ಮ ಗ್ರಾಜ್ಯುಯೇಟ್ ಕಂಪ್ಲೀಟ್ ಆಗಿರಬೇಕು. ವಯಸ್ಸಿನ ಮಿತಿಯು 20ರಿಂದ 28. ಓಕೆ, SC STಗಳಿಗೆ 5 ವರ್ಷ, OBCಗಳಿಗೆ 3 ವರ್ಷ ಅಂತ ಹೇಳ್ತಿದ್ದಾರೆ. ಓಕೆ, ಹಾಗೆ ಇಲ್ಲಿ ಎಲಿಜಿಬಿಲಿಟಿ ಕ್ರೈಟೀರಿಯಾ ನಾನು ಆಲ್ರೆಡಿ ಹೇಳಿದ್ದೀನಿ. ನ್ಯಾಷನಾಲಿಟಿ ಆಲ್ ಇಂಡಿಯನ್ ಸಿಟಿಸನ್ ಈ ಕೆಲಸಕ್ಕೆ ಅಪ್ಲೈ ಮಾಡ್ಬೋದು. ಅದು ಮೇಲು ಮತ್ತು ಫಿಮೇಲ್ ಇಬ್ಬರು ಕೂಡ ಅಪ್ಲೈ ಮಾಡ್ಬೋದು. ಎಜುಕೇಶನ್ ಕ್ವಾಲಿಫಿಕೇಶನ್ ಗ್ರಾಜ್ಯುಯೇಟ್ ಕಂಪ್ಲೀಟ್ ಆದರೆ ಸಾಕು, ನೀವು ಈ ಕೆಲಸಕ್ಕೆ ಈಸಿಯಾಗಿ ಅಪ್ಲೈ ಮಾಡ್ಬೋದು. ಆಯ್ಕೆ ಪ್ರಕ್ರಿಯೆಯಲ್ಲಿ ತುಂಬಾ ಪ್ರಕ್ರಿಯೆಯಲ್ಲಿ ಹಂತಗಳಿವೆ. ಪ್ರಿಲಿಮಿನರಿ ಪರೀಕ್ಷೆ ಇದೆ. ಆನ್ಲೈನ್ ನಡೆಯುವ ಪರೀಕ್ಷೆಯಲ್ಲಿ 100 ಅಂಕಗಳ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಇದರಲ್ಲಿ ಇಂಗ್ಲಿಷ್ ಭಾಷೆ ಮತ್ತು ಗಣಿತ ಭಾಷೆಗಳ ಬಗ್ಗೆ ನಿಮಗೆ ಇದರ ಬಗ್ಗೆ ನಿಮಗೆ ಅಂಕಗಳಿರುತ್ತೆ. ಪ್ರತಿ ವಿಭಾಗಕ್ಕೆ 20 ನಿಮಿಷಗಳ ಕಾಲಾವಕಾಶ ಕೊಡಲಾಗುತ್ತೆ. 1 ಗಂಟೆ, ಒಟ್ಟು 1 ಗಂಟೆ. ನೆಗೆಟಿವ್ ಮಾರ್ಕಿಗೆ ಪ್ರತಿ ತಪ್ಪು ಉತ್ತರಕ್ಕೆ 1.4 ಅಂಕ ಕಡಿತವಾಗುತ್ತದೆ. ಓಕೆ, ಮತ್ತೆ ಮೆನ್ಸ್ ಪರೀಕ್ಷೆ, ಇದರಲ್ಲಿ ಸಾಮಾನ್ಯ ಮತ್ತು ಆರ್ಥಿಕ ಜ್ಞಾನ, ಇಂಗ್ಲಿಷ್ ಭಾಷೆಗಳು ಮತ್ತೆ ಆಪ್ಟಿಟ್ಯೂಡು, ಕಂಪ್ಯೂಟರ್ ಆಪ್ಟಿಟ್ಯೂಡ್ ಇದರ ಬಗ್ಗೆ ಎಲ್ಲ ನಿಮಗೆ ಇಂಟರ್ವ್ಯೂ ತೆಗೆದುಕೊಳ್ಳಲಾಗುತ್ತೆ.
ಓಕೆ, ಮತ್ತೆ ನಿಮ್ಮ ಸ್ಥಳೀಯ ಭಾಷೆ, ನೀವು ಯಾವ ಜಾಗದಲ್ಲಿ, ಯಾವ ಲೋಕಲ್ ಜಾಗದಲ್ಲಿ ಇದ್ದೀರಾ ಅಲ್ಲಿನ ಭಾಷೆಗಳು, ಎಕ್ಸಾಂಪಲ್ ಕನ್ನಡ, ತುಳು ಈ ಭಾಷೆಗಳಾದರೂ ಆ ಭಾಷೆಗಳ ಆಗ ನೀವು ಹೊಂದಾಣಿಕೆ ಹೊಂದಿರಬೇಕು. ಸ್ಥಳೀಯರೊಂದಿಗೆ ಮಾತನಾಡುವಂತಹ ಸಾಮರ್ಥ್ಯನ ಹೊಂದಿರಬೇಕು. ಓಕೆ, ಮತ್ತೆ ಇಲ್ಲಿ ಕೆಳಗೆ ಅರ್ಜಿ ಸಲ್ಲಿಸುವಂತ ವಿಧಾನ ಇದೆಯಲ್ಲ, ಸುಲಭವಾಗಿದೆ. ಮೊದಲು ಇಲ್ಲಿ SBI website ಇದೆಯಲ್ಲ, ಇದಕ್ಕೆ ಜಸ್ಟ್ ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮ ಅಲ್ಲಿ ರಿಜಿಸ್ಟರ್ ಮಾಡಬೇಕು, ಅಂದ್ರೆ ಸೈನ್ ಅಪ್ ಮಾಡಬೇಕು. ಅಲ್ಲಿ ಕೇಳಿರುವಂತಹ ಸಂಪೂರ್ಣ ಮಾಹಿತಿಯನ್ನು ಫಿಲ್ ಮಾಡಬೇಕು. ಅರ್ಜಿಯನ್ನು ಭರ್ತಿ ಮಾಡಿದ ನಂತರ ನಿಮ್ಮ ಶೈಕ್ಷಣಿಕ ವಿವರಗಳು ಮತ್ತು ವೈಯಕ್ತಿಕ ಮಾಹಿತಿಗಳು ಎಲ್ಲವನ್ನು ಆಯ್ಕೆ ಮಾಡಬೇಕು. ನಂತರ ಅಲ್ಲಿ ಕೇಳಲಾಗುವಂತಹ ಡಾಕ್ಯುಮೆಂಟ್ ಅನ್ನು ಅಪ್ಲೋಡ್ ಮಾಡಬೇಕು. ಡಾಕ್ಯುಮೆಂಟ್ ನಿಮ್ಮ ಸ್ಕೂಲ್ ಸರ್ಟಿಫಿಕೇಟು ಮತ್ತೆ ನಿಮ್ಮ ಪಾನ್ ಕಾರ್ಡು, ಆಧಾರ ಕಾರ್ಡು ಮತ್ತೆ ಪಾಸ್ಪೋರ್ಟ್ ಸೈಜ್ ಫೋಟೋಸು ಅಲ್ಲಿ ಕೇಳಲಾಗುತ್ತೆ. ಮತ್ತೆ ಇಲ್ಲಿ ಶುಲ್ಕ ಪಾವತಿ ಇದೆ. ಸಾಮಾನ್ಯವಾಗಿ OBC, EWSಗೆ 750 ರೂಪಾಯಿ ಇರುತ್ತದೆ. SC, ST, PWBಡಿಗೆ ಶುಲ್ಕ, ಯಾವುದೇ ರೀತಿಯ ಶುಲ್ಕಗಳಿಲ್ಲದೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಪ್ರಕ್ರಿಯೆಗಳು: ರಿಜಿಸ್ಟರ್ ಮಾಡ್ಕೊಳ್ಳಿ, ನಂತರ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡ್ಕೊಳ್ಳಿ, ಆ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ಕೊಳ್ಳಿ, ನಂತರ ಆನ್ಲೈನ್ ಪೇ ಮುಖಾಂತರ ನಿಮ್ಮ ಅಂದರೆ ಅಪ್ಲಿಕೇಶನ್ ಫೀಸನ್ನು ಫಿಲ್ ಮಾಡಬೇಕಾಗುತ್ತೆ. ಓಕೆ, ವೇತನಗಳು ನಿಮಗೆ 26,000ದಿಂದ 26,000ಕ್ಕೂ ಹೆಚ್ಚು ಸ್ಯಾಲರಿ, ಅಂದರೆ ಕೆಲವೊಂದು ವೇತನಗಳಲ್ಲಿ ಭತ್ಯೆಗಳಿಗೆ 35,000ಕ್ಕೂ ಹೆಚ್ಚು ಸ್ಯಾಲರಿ ಸಿಗುವಂಥ ಸಾಧ್ಯತೆಗಳಿವೆ. ಪ್ರಯೋಜನಗಳು: ಇದು ವೈದ್ಯಕೀಯ ನಿಮಗೆ ಇನ್ಸೂರೆನ್ಸ್ ಕೊಡುತ್ತೆ, ಕಡಿಮೆ ಬಡ್ಡಿ ದರದ ಸಾಲ ಕೊಡುತ್ತೆ, ಪಿಂಚಣಿ ಯೋಜನೆ ಕೊಡುತ್ತೆ, ರಜೆ ಭತ್ಯೆ ಕೊಡುತ್ತೆ, ಪ್ರಾವಿಡೆಂಟ್ ಫಂಡ್ ಕೊಡುತ್ತೆ. ಹಾಗೆ ಯಶಸ್ವಿ ತಯಾರಿಗೆ ತಯಾರಿಯ ಸಲಹೆಗಳು. ಓಕೆ, SBI clerk ನಿಮ್ಗೆ ಗೊತ್ತಿದೆ, ಡೈಲಿ ಸ್ಟಡಿ ಪ್ಲಾನ್ ಯಾವ ರೀತಿ ಇದು ಇಂಟರ್ವ್ಯೂ ತೆಗೆದುಕೊಳ್ಳುತ್ತೆ, ಎಷ್ಟೆಷ್ಟು ಗಂಟೆಗಳ ಸಮಯಾವಕಾಶ ನಿಮಗೆ ಕೊಡಲಾಗುತ್ತೆ ಎಲ್ಲನೂ ಇಲ್ಲಿ ನೋಡಬಹುದು. ಓಕೆ, ಹಾಗಾಗಿ ನೀವು ಈ ಕೆಲಸಕ್ಕೆ ಅರ್ಜಿಯನ್ನು ಸಲ್ಲಿಸೋದಾದರೆ ತಕ್ಷಣವೇ ಅರ್ಜಿಯನ್ನು ಸಲ್ಲಿಸಿ, ಯಾಕೆಂದರೆ ಈ ತಿಂಗಳಿನ ಕೊನೆಯ ಒಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಓಕೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ತಕ್ಷಣವೇ ಅರ್ಜಿಯನ್ನು ಸಲ್ಲಿಸಿ. ಯಾವುದೇ ರೀತಿಯ ನಿಮಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದರೂ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ಆನ್ಸರ್ ಮಾಡ್ತೇನೆ. Okay friends.